ಚಾಗಿ ಕುಡ್ಕೊಂಡು 1 ಗಂಟೆ ಬಂದು ಕೂತ್ಕೊಳ್ತಾರೆ. 1 ಗಂಟೆಗೆ ನಾವ್ರು ಒಂದ್ ವೇಳೆ 1 ನಿಮಿಷಕ್ಕಿಂತ ತಡ ಆಯ್ತಾ ನಾವ್ರು ಅಂತೆ. ಜನರು 9:30ಗೆ ಟಿಕೆಟ್ ತಗೊಂಡ್ ಬಂದು ಕೂತವ್ರು. ಆ 1 ಗಂಟೆಗೆ ಇವ್ರು ಒಳಗ್ ಬಂದ್ಕೊಳ್ಳೋದಂದ್ರೆ ಶಬರಿಮಲೆ ಜ್ಯೋತಿ ನೋಡಿದಾಗ ಅವ್ರಿಗೆ ಅಷ್ಟು
ಅಪ್ಪ
ಆ ನಿದ್ದೆಯಲ್ಲಿ ಇದ್ದವರು ಯಾರು ಬಂದು ಹೇಳು ನಾವ್ರು ಅವ್ರ ಸ್ಪಾಟಿಗೆ ಹೋದೆ.
<laughs> ಹ್ಮ್.
ನಾನು
ಅಲ್ಲ, ಅಂಬಲ್ಪಾಡಿ ಅಲ್ಲ ಹತ್ರ ಲಾರಿ ಆಕ್ಸಿಡೆಂಟ್.
ಅಂಬಲ್ಪಾಡಿ ನಾವು ಹೋಗುವಾಗ ಆ ಸ್ಪಾಟ್ ಅಲ್ಲಿ ನೋಡಿದೀನಿ, HD bike ಬಿದ್ಕೊಂಡಿತ್ತು, ಚಪ್ಪಲಿಯಲ್ಲಿ ಬಿದ್ಕೊಂಡಿತ್ತು.
ಹ್ಮ್. ಹ್ಮ್.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ. ಸಾಧನೆಯ ಹಾದಿಯಲಿ ಒಂದು ಪಯಣ.
ಚಂದ ಬಂದು ಹೇಳ್ತಾ ಅದು ಬಂದು ಬಂದು ಎಲ್ಲಿ ತನಕ 1 ಗಂಟೆ ತನಕ ನಮಗೆ ರಿಯಾಯಿತಿ ಇರ್ತಿತ್ತು.
ಹ. ಹ.
1 ಗಂಟೆ ಮೇಲಂತೂ ಮತ್ತೆ ಸಹಿಸೋದಿಲ್ಲ ಜನ ಬಿಡಿ.
ಮತ್ತೆ ಮತ್ತೆ ಹೇಳ್ತಿ.
12:30ಗೆ ಎದ್ದು ಬಿಡ್ತಾರೆ, ಅವ್ರು 1 ಗಂಟೆ ಬರ್ತಾರೆ ಈಗ ಅಂತ.
ಹ. ಹ.
ಅದು ಬೆಲ್ ಹೊಡೆದಾಗ ಅದು 1 ಗಂಟೆ ಅಂದ್ರೆ ಅದು ಏನೇ ತೊಂದರೆ ಇರ್ಲಿ ಎಲ್ಲಿಂದ ಇರ್ಲಿ, ಹೋಗಿ ಹೊರಗಡೆ ಹೋಗಿ ಎಲ್ಲ ಮುಗಿಸ್ಕೊಂಡು ಚಾಗಿ ಹಿಂಗ್ ಕುಡ್ಕೊಂಡು 1 ಗಂಟೆ ಬಂದು ಕೂತ್ಕೊಳ್ತಾರೆ.
ಹೌದು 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 ಹೌದು. ಹ್ಮ್. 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 ಹ.
1 ಗಂಟೆಗೆ ನಾವ್ರು ಒಂದ್ ವೇಳೆ 1 ನಿಮಿಷಕ್ಕಿಂತ ತಡ ಆಯ್ತಾ ನಾವ್ರು ಅಂತ ನನಗೆ ಖುಷಿ ಆಗ್ತಾ ಇತ್ತು.
ಹ. ನೋಡ್ರು. ಹ ಹ ಹೌದು
ಈ ಕೆಲವು ಭಾಗವತರಿಗೆ ತಾವು ಪದ್ಯ ಹೇಳ್ತಿರೋ ಇನ್ನೊಬ್ರು ಭಾಗವತರು ಬರ್ಲಿ ಅಂತ ಹೇಳ್ದೆ ಅಸಹ್ಯ ಆಗ್ತಿತ್ತಲ್ಲ, ನನಗೆ ಖುಷಿ ಆಗ್ತಿತ್ತು.
ಹೌದು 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 ಹೌದು. ಹ.
ನಾನು 1 ಗಂಟೆಗೆ ಒಂದೊಳ್ಳೆ ಎಲ್ಲೂ ಸೌಂಡ್ ಬಂದಲ್ಲ ಕೂಗ್ತಾ ನೋಡ್ತಾ ಇದ್ದೆ, ಭಾಗವತರ ಯಾರು ಕೂಗಲಲ್ಲ ಅಂತ.
ಹ. ಹ. ಹೋಗಿಲ್ಲ, ಯಾರು ಹೋಗಿಲ್ಲ.
ಕೂಗಿದ್ರೆ ಹಾ ಆಯ್ತು ನಮ್ಗೆ ಫರ್ಮಾನ ಸಿಕ್ತು, ನಾವು ರೆಡಿ ಆಗ್ಲಿಕ್ಕೆ ಹೋಗ್ಲಿ, ರೆಡಿ ಆಗ್ಲಿಕ್ಕೆ ಇದು ಮಾಡುದು ಅದೆಲ್ಲ.
ಹ. ಹೇಳಕ್ಕ ಹೇಳಕ್ಕ. ಆ ಸೂಚನೆ ಬರ್ತಿತ್ತಲ್ಲ ಒಳಗಿಂದ, ನೆಕ್ಸ್ಟ್ ಈ ಹಾಡು ಲಾಸ್ಟ್ ಮುಗಿಸಿ ಅಲ್ಲ, ಸೂಚನೆ ಅಲ್ಲ.
ಹೌದೌದು ಹೌದು. ಅಂದ್ರೆ ಅದು ಒಂದೊಂದ್ ನಿಮಿಷ ಗ್ಯಾಪ್ ಯಾಕತ್ತಂದ್ರೆ, ಒಂದ್ ವೇಳೆ ನಾವು ಪದ್ಯ ಹೇಳುವಾಗ ಎಲ್ಲಾರು 1 ನಿಮಿಷದ ಹೇಳ್ತಾ ಬಂದ್ರೆ 1 ನಿಮಿಷ ಲೇಟ್ ಆಗುತ್ತೆ.
ಹಾ. ಹಾ.
ಆ 1 ನಿಮಿಷನೂ ಸಹಿಸ್ತಾ ಇರುತ್ತೆ ಪ್ರೇಕ್ಷಕರು.
ಅಪ್ಪಾ. ಹಾ ಹಾ ಹಾ.
1 ಗಂಟೆ ಅಂದ್ರೆ 1 ನೋಡ್ರು. ಈ ಅಲ್ಲಿ ಎಲ್ಲಾದ್ರೆ ಲೋಕಲ್ ಆದ್ರೆ ಆಟ ಅವರು 12, 12:30 ಡಗ್ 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 ಅವ್ರ ಬೈಕ್ ಬಂದ್ಬಿಡ್ತದೆ.
ಬಂದ್ ಬತ್ ಬತ್. ಹಾ.
ನೋಡ್ಬ ನೋಡ್ಬ ಇಡೀ ಆ ಟೆಂಟ್ ಒಳಗೆ ಒಂಥರ ವಿದ್ಯುತ್ ಸಂಚಲನ.
ಹ್ಮ್. ಹಾ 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 ಹಾ.
ನೋಡ್ಬೋದು ನೋಡ್ಬೋದು ನೋಡ್ರು ಬಂದ್ರೆ ಕೂಡ ಎದ್ದು ಮತ್ತೆ ರೆಡಿಯಾಗಿ ಬಂದ್ರೆ ಸ್ಟಡಿಯಾಗಿ ನಿಲ್ಬೇಕಲ್ಲ.
ಹಾ ಹಾ. ಹೌದು ಹೌದು ಹೌದು.
ಆಮೇಲೆ ಮತ್ತೊಂದು 2-3 ಗಂಟೆ ಹೊತ್ತು ಹೇಳುದೇ ಇಲ್ಲ ಯಾರು.
ಹೇಳುದಿಲ್ಲ.
ನಾಡು ಬಂದು ಕೂತ ಮೇಲೆ ನಿಶ್ಶಬ್ದ.
ಹ್ಮ್. ನಿಶ್ಶಬ್ದ. ಹ್ಮ್.
ಅದು ಅದು ಇಲ್ಲ, ಅದು ನಾನು ನೋಡ್ದಾಗಿಲ್ಲ.
ನೀವು ಕಣ್ಣಾರೆ ಕಂಡದ್ದು ಹೌದು.
ಅದು
ಅಪ್ಪ, ರೋಮಾಂಚನ ಸರ್ ಅದು ನಿಜ.
ಅದು ಒಳಗೆ ಬಂದ ಕೂಡಲೇ ಮಿಂಚು ಹೊಡೆದಾಗೆ, ಮಿಂಚು ಮಿಂಚು.
ಅಲ್ಲ, ಹ್ಮ್.
ಈ ಶಬರಿಮಲೆಯಲ್ಲಿ 40 ದಿವಸ ಕಾದಂತ ಆ ಭಕ್ತರು ಆ ಜ್ಯೋತಿ ನೋಡಿದ ಕೂಡಲೇ ಯಾವ ತರ ಒಂದು ಖುಷಿ ಆಯ್ತು, ಅದೇ ತರ ಜನರು 9:30ಗೆ ಟಿಕೆಟ್ ತಗೊಂಡ್ ಬಂದು ಕೂತವ್ರು.
ಮಕರ ಹ್ಮ್.
ಆ 1 ಗಂಟೆಗೆ ಇವ್ರು ಒಳಗ್ ಬಂದ್ಕೊಳ್ಳೋದಂದ್ರೆ ಶಬರಿಮಲೆ ಜ್ಯೋತಿ ನೋಡಿದಾಗ ಅವ್ರಿಗೆ ಅಷ್ಟು
ಅಪ್ಪ. ಹ ಹ.
ಆ ನಿದ್ದೆಯಲ್ಲಿ ಇದ್ದವರು ಯಾರು ಬಂದು ಹೇಳು ನೋಡ್ಬೋದು ಅದು ಆ ಕ್ರಾಂತಿ ಸರ್.
<laughs> ಅಲ್ಲ ಸರ್, ಒಂದು ಎಂತ ಒಂದು ಮನುಷ್ಯ ಅಲ್ಲ ಅವರು, ಎಂತ ಒಂದು ಕಲಾವಿದ ಜನ.
ಕ್ರಾಂತಿ. ಅಂತವ್ರ ಜೊತೆಲಿ ಇದ್ದೀನಂದ್ರೆ ಅದು ನಮಗೆ ಪುಣ್ಯ ಸರ್, ಪುಣ್ಯ ಪುಣ್ಯ ಪುಣ್ಯ.
ನೀವು ಸೌಭಾಗ್ಯ ಸರ್ ನಿಮ್ದು ನಿಜವಾಗಿ ಅಲ್ವಾ? ಅವರು ಮತ್ತೆ ಮೆಚ್ಚಿದ್ದಾರೆ ನಿಮ್ಮನ್ನ, ಅದು ಒಂದು ಪ್ಲಸ್.
ಕಡೆ ಕಡೆಗೆ ನಾನು ಪ್ರಸಂಗ ಎಲ್ಲ ಬರೆಯೋದೆಲ್ಲ ಗೊತ್ತಲ್ಲ ಅವರಿಗೆ. ಯಾರು ಬಂದ್ಕೊಂಡು ನೋಡ್ರೆ ನೀವು 5 ಶ್ರೀ ಬರ್ದ್ರಿ, ಭಾಗ್ಯಶ್ರೀ, ರೂಪಶ್ರೀ, ವಿಜಯಶ್ರೀ, ಕಾಂಚನಶ್ರೀ, ನಾಗಶ್ರೀ, ಇನ್ನು ಪ್ರಸಂಗ ಬರ್ದ್ರಿ ಇಲ್ಲೆಲ್ಲ ಎಲ್ಲ ನಮ್ ಗುರುಗಳಿಗೆ ಬಿಟ್ಟಿದ್ದೆ, ನಮ್ಮನ್ನ ತೋರ್ಸು, ಇನ್ನೆಲ್ಲ ಪ್ರಸಂಗ ಬರೋದು ನಮ್ ಗುರುಗಳಿಗೆ ಬಿಟ್ಟಿದ್ದೆ ಅಂತ ನಕಲಿ ಮಾಡ್ತಾ ಇದ್ದೆ.
ಗುರು
ನಾನು ಏನೋ ಬರೀತಾ ಇರ್ತಿದ್ದೆಲ್ಲ ಅಲ್ಲಿ, ನಮ್ಗೆಲ್ಲ ಗುರುಗಳಿಗೆ ಬಿಟ್ಟಿದ್ದೆ.
ಹೌದು, ಅದಕ್ಕೆ ಗುರುಗಳು ಬಿಟ್ಟಿದೆ
ಅವರು ಸುಳ್ಳು ಮಳ್ಳಿ ಪದ್ಯ ಎಲ್ಲ ತುಂಬಾ ಹೇಳ್ತಾರೆ ನಂಗೆ ಆ ಸ್ಥಳದಾಗ.
ನಿಮ್ಗೆ ಇಲ್ಲ ಹಾಕೋದು. ಮತ್ತೆ ಅವ್ರ ಕೊನೆಯ ದಿನಗಳಲ್ಲಿ ನೀವು 4 ವರ್ಷ, 4ನೇ ವರ್ಷ ತೀರೋದ್ರೆ ನಾರ್ಮಲ್ ಅಲ್ಲ ಸರ್?
ಹೌದು, ಲಾಸ್ಟು ಮಳೆಗಾಲದಲ್ಲಿ ಸಾಗರದ ಆಟ ಮುಗಿಸಿ ಬಂದವರು ಮನೆಗೆ ಬಂದು 8:30 ಗಂಟೆಗೆ ಅಲ್ಲಿ ಮನೆ ಕಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಅವ್ರು ಭಾರಿ ಸ್ವಾಭಿಮಾನಿ, ಯಾರ ಹತ್ರ ದುಡ್ಡು ಗಿಡ್ಡು ಕೇಳಲಿಕ್ಕೆ ಆಗೋರಲ್ಲ.
ಹ್ಮ್
ಯಾರೋ ಒಬ್ಬ ಕಲಾವಿದ ವೃತ್ತಿಯಲ್ಲಿರೋನು ಅಶಕ್ತ ಕಲಾವಿದ ಅಂತ ಹೇಳುದು, ಯಾಕಪ್ಪ ಅಶಕ್ತ, ನೀನು ದುಡಿತಾ ಇದ್ದೆ ಅಶಕ್ತ ಅಂತ ಯಾಕೆ ಹೇಳ್ತಿ?
ಹ್ಮ್ ಹ್ಮ್
ನಿನ್ನ ಮೇಲೆ ಪ್ರೀತಿಯೆಲ್ಲ ವಿಮಾನದಲ್ಲಿ ಕೊಡ್ಲಿ, ನೀನು ಕರೆಕ್ಟ್ ಆಗಿ ದುಡಿತಾ ಇರೋ ಅಶಕ್ತ ಅಂತ ಯಾಕೆ ಹಾಕ್ತೀನಿ?
ಹ್ಮ್ ಹ್ಮ್
ಕಲಾವಿದ ಯಾವತ್ತೂ ಅಶಕ್ತ ಅಲ್ಲ, ದುಡಿತಾ ಇರೋನು, ಹಾಗಿದೆಲ್ಲ ಹಾಕ್ಬೇಡ ಅಂತಾರೆ.
ಹ್ಮ್ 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 ಹೌದು.
ಅವ್ರ ಬಗ್ಗೆ ಆಗಿ ಎಷ್ಟು ಜನ ನೋಡ್ರೆ ಎಂತ ಇದು ನನ್ ಬಗ್ಗೆ ಆಟ ಎಂತ, ನಾನು ಭಿಕ್ಷುಕನ, ನಾನು ಏನು yakshagana ಉದ್ಧಾರ ಮಾಡ್ಲಿ ಬಂದವ ಅಲ್ಲ, ನಾನು ನನ್ನ ಹೊಟ್ಟೆ ಬಾಡಿ ಪದ್ಯ ಹೇಳ್ತೇನೆ, ಅದಕ್ಕೆ ಏನೋ ಕೊಡ್ತಾರೆ, ಅದನ್ನ ಬಿಟ್ಕೊಂಡು ನನ್ನ ಬಗ್ಗೆ ಆಟ ಮಾಡೋದೇನು, ಅದನ್ನೆಲ್ಲ ಮಾಡೋಕ್ ಹೋಗ್ಬೇಡಿ.
ಹ್ಮ್ ಹೌದು ಹೌದು. ಹ್ಮ್ ಹ
ಅವ್ರು ಆವಾಗ್ಲೇ ಏನೋ ಬಯಸಿದ್ರೆ ಆವಾಗ್ಲೇ ಹೆಲಿಕಾಪ್ಟರ್ ತಗೊಂಡ್ಬಿಡ್ತಾ ಇದ್ರು.
ಅಲ್ಲ.
ನಾವೀಗ ಬಾಂಬೆಲಿ ಹೋಗಿ ನೋಡ್ತೀವಲ್ಲ, yakshagana ಮಾಡುವಾಗ ಒಬ್ರೊಬ್ರು ಹೋಟ್ಲ್ ಸಾವುಕಾರಿಗೆ 10 ಸಾರಿ ಫೋನ್ ಮಾಡ್ತೀವಿ, ಸರ್ ನಮ್ದೊಂದು ಆಟ ಇದೆ ಬನ್ನಿ ಬನ್ನಿ.
ಹ್ಮ್ ಹ ಹ ಹ ಹ
ಆವಾಗ ಹತ್ತತ್ತು ಹೋಟೆಲ್ ಇರುವಂತ ಬಾರ್ ಮಾಲೀಕರು ಅವರೆಲ್ಲ ಇವ್ರ ಜೊತೆಲಿ ಬಿದ್ದು ಒದ್ದಾಡ್ತೇವೆ, ಇವ್ರ ಜೊತೆಲಿ ಇವ್ರ ರೂಮಲ್ಲೇ ಕೂತ್ಕೊಂಡು ಇವ್ರ ಜೊತೆಲಿ ನೋಡ್ರಿ ಒಂದ್ ನೀಲಗಾನ ಹೇಳಿ, ಒಂದ್ ಎಲ್ಲೆಲ್ಲ ಸಭೆಗೆ ಹೇಳಿ, ಇವರೇ ಸಿಟ್ಟು ಬಂದು ನಿಮ್ಗೆ ದಂಧೆಗಿಂದ ಇಲ್ಲೋ ಮಾರ್ರೆ, ಹೋಯ್ನಿ ಮಾರ್ರೆ, ಹೋಟ್ಲು ನೋಡ್ಕೊಳ್ಳಿ, ಇಲ್ಲಿ ಯಾಕೆ ಬಿದ್ಕೊಂಡು ಹೊಡಕ್ತೀರಿ ಅಂತ ಕಳ್ಸ್ತದೆ.
ರೂಮಲ್ಲ. ಹ್ಮ್ ಮತ್ತೆ ಮತ್ತೆ ಹೌದು, ಸತ್ಯ, ಅಷ್ಟು ಅಭಿಮಾನ.
ಆದ್ರೂ ಅದು ಏನ್ ಅದು ಆಕರ್ಷಣೆ ಅಂದ್ರೆ ರಿಯಲ್ ಗ್ರೇಟ್ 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 ಗ್ರೇಟ್.
ಹ ಮತ್ತೆ
ಮತ್ತೆ ಅವರು ಅದು ಸಹ ತೀರ್ಕೊಂಡ್ಕೊಳ್ಳಿ, ಇಲ್ಲಿ ರಾಜರಾಮ್ ಬಸ್ ಇತ್ತು, ಅದ್ರ ರೈ ಅವರಂತ ಅವ್ರು ಬಂದ್ಕೊಂಡು ನನಗೆ ಸುದ್ದಿ ಹೇಳಿದ್ರು, ಸದಸ್ಯನಿಗೆ ಹೇಳಿದ್ರು ನಾವು ತೀರ್ಕೊಂಡು ನಂಬಲೆಲ್ಲ ಬಿಡಿ ಅಂತ ನಂಬುದು ಕಡೆ ನಾನು ನನ್ನ ಹತ್ರ ಒಂದು ಲ್ಯಾಬ್ರೇಟರಿ ಸ್ಕೂಟರ್ ಇತ್ತು, ನಾನು ಅದನ್ನ ಕರ್ಕೊಂಡು ಚಂಡೆ ರಾಮಣ್ಣ ಹತ್ರ ಹೋದೆ, ಅಲ್ಲಿಂದ ಅವ್ರ ಸ್ಪಾಟಿಗೆ ಹೋದೆ.
ಹ್ಮ್ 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 ಅಲ್ಲ, ಅಂಬಲ್ಪಾಡಿ ಅಲ್ಲ ಹತ್ರ ಲಾರಿ ಆಕ್ಸಿಡೆಂಟ್.
ಅಲ್ಲಿ ನಾನು ಫುಲ್ ಅಂಬಲ್ಪಾಡಿ ನಾವು ಹೋಗುವಾಗ ಆ ಸ್ಪಾಟ್ ಅಲ್ಲಿ ನೋಡಿದೀನಿ, HD bike ಬಿದ್ಕೊಂಡಿತ್ತು, ಚಪ್ಪಲಿಯಲ್ಲಿ ಬಿದ್ಕೊಂಡಿತ್ತು.
ಹ್ಮ್ ಹ್ಮ್
ಬೇಜಾರಾಯ್ತು. ಅಲ್ಲಿಂದ ಸೀದಾ ಅಜ್ಜನ ಗಾಡಿ ಹೋದೆ.
ನಿಮ್ಗೆ ಗೊತ್ತಾಯ್ತು ನಾವ್ಡ್ರೆ ಸುಳ್ಳಲ್ಲ ಇದು, ಸತ್ಯ.
ಹೌದು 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 ಹೌದು. ಅದು ಇವಾಗ ಜಿ ಶಂಕರ್ ಹಾಲ್ ಇದೆಯಲ್ಲ ಸರ್, ಸರ್ ಹಾಲ್ ಇದೆಯಲ್ಲ, ಅದ್ರ ಸ್ವಲ್ಪ ಹಿಂದೆ ಈಗ ಒಂದು ಪೆಟ್ರೋಲ್ ಬಂಕ್ ಇದೆ ಅಲ್ಲಿ, ಅಲ್ಲಿ ಆ ಜಾಗದಲ್ಲಿ ಸಿಂಗಲ್ ರೋಡ್ ಇತ್ತು, ಸಿಂಗಲ್ ರೋಡ್ ಇತ್ತು.
ಹ್ಮ್ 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 ಹಿಂದೆ. ಹ್ಮ್ ಹೌದು ಹೌದು. ಓಹೋ, ಆಗ ಸಿಂಗಲ್ ರೋಡ್ ಇತ್ತು ಅದು. ಲಾರಿ ಬಂದು ಗುದ್ದಿದ.
ಹೌದು. ಅವನು ಗ್ಯಾಸ್ ಏನೋ ಸಿಲಿಂಡರ್ ಹಾಕೊಂಡು ಏನೋ ತಮಿಳ್ನಾಡು ರಿಜಿಸ್ಟ್ರೇಷನ್ ಗಾಡಿ, ಆ ಫ್ರಂಟ್ ಟೈರ್ ಅವನಿಗೆ ಬ್ಲಸ್ಟ್ ಆಯ್ತು, ಅವನಿಗೆ ಕಂಟ್ರೋಲ್ ತಪ್ಪಿ ಬಂದ್ ಬಿದ್ದಿದ್ದೆ ಬಿದ್ದ ಇವರಿಗೆ ಸೇಫ್ ಆಗ್ಲಿಕ್ಕೆ ಜಾನಿಗೆ ಜಾಗನೇ ಇಲ್ಲ.
ಓ ಇವ್ರ ಮೈ ಜಾಗ ಇಲ್ಲ. ಇವ್ರು ನಿಂತ್ಕೊಂಡಿದ್ರ ಅಲ್ಲಿ ಅಲ್ಲ ಹೋಗ್ತಿದ್ರ?
ಅವ ಬರುವ ಸ್ಟೈಲ್, ಅವ ಹೋಲ್ತಾ ಹೋಲ್ತಾ ಬರುವ ಸ್ಟೈಲ್ ನೋಡಿ ಇವರು ಸ್ವಲ್ಪ ಸ್ಲೋ ಮಕ್ಕಳು ಹೀಗೆ ಅಂದಿದ್ರಂತೆ, ಹೀಗೆ ಅಂದಿದ್ರಂತೆ.
ಹಾ
ಅಂದ್ರೆ ಕೆಲವು ಪ್ರತ್ಯಕ್ಷ ದರ್ಶಿಗಳು ಹೇಳ್ತಾರೆ ಹೀಗೆ ಅಂದಿದ್ರಂತೆ.
ಹಾ ಹಾ ಹಾ.
ಹೇಳುವಾಗಲೇ ಬಂದು ಇವ್ರ ಮೇಲೆ
ಛ, ಅಲ್ಲಿಗೆ yakshagana ದ ಒಂದು ದೊಡ್ಡ ಯುಗ ಅಲ್ಲ, ಯುಗ.
ಅದು ಇರ್ಲಿಲ್ಲ. ಒಂದು ಯುಗ ಯುಗ
ಮತ್ತೆ ಸರ್ ಅಲ್ಲಿ ಆಸ್ಪತ್ರೆ ಕರ್ಕೊಂಡು ಹೋದ್ರು.
ಅಲ್ಲಿಂದ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿ ನಾನು ರಾಮಣ್ಣ ಎಲ್ಲ ಇದ್ವಿ.
ಹ್ಮ್
ಅಲ್ಲಿಂದ ಮಣಿಪಾಲದಲ್ಲಿ ICU ಇಟ್ಟಿದ್ರು.
ಹ್ಮ್
ಕರೆ ಮರುದಿವ್ಸ ಅವರ ಅಂತ್ಯಕ್ರಿಯೆ ಮಾಡುವಾಗ ಅದು ಏನು ಎಲ್ಲರ ಮನೆಯಲ್ಲೂ ಸೂತಿಕ, ಇಡೀ yakshagana ರಂಗದಲ್ಲಿ ಎಲ್ಲರ ಮನೆಯಲ್ಲೂ ಸೂತಿಕ.
ಹ್ಮ್
ಅದು ಅವ್ರ ಮನೆಗೆ ಹೋಗೋ ದಾರಿ, ಆ ದೇವಸ್ಥಾನದ ದಾರಿ ಅಂತೂ ಒಂಥರ ಕಂಬಳಗದ್ದೆ ಆಗಿಬಿಟ್ಟಿತ್ತು.
ಹ್ಮ್ ಹ್ಮ್.
ಎಲ್ಲ ಮಳೆ, ಮುಂಚಿನ ದಿವ್ಸ ಮಳೆ ಬಂದಿತ್ತು.
ಬಂದು ಹೋಗಿ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ.
ಅಯ್ಯೋ ಅದು, ಅಯ್ಯೋ ಮಾಣಿ ಚೆನ್ನಕೇಶವ ದೇವಸ್ಥಾನ ಇದು, ಅವ್ರನ್ನೆಲ್ಲ ಎಲ್ಲೆಲ್ಲಿಂದೆಲ್ಲ ಓಡ್ ಬಂದಿದ್ದಾರೆ.
ಮಾಣಿ ಚೆನ್ನಕೇಶವ ದೇವಸ್ಥಾನ ಅದೇ. ಹೌದು ಹೌದು.
ಅದು ಹೇಳೋದಲ್ಲ, ಅದು ಮರೀಲಿಕ್ಕೆ ಆಗದಿತ್ತು ಅಂತೂ ಒಂದು ಯುಗ ಮುಗೀತು.
ಅಲ್ಲ ಅಂತ. ಹೌದು, ಅದು ನಿಮ್ ಕಣ್ಣೆದುರೆ ನೀವು ನೋಡಿದವ್ರು, ನೀವು ಪ್ರತ್ಯಕ್ಷದರ್ಶಿಗಳು, ಅವರು ಒಟ್ಟಿಗಿದ್ದವರು.
ಒಂದು ಯುಗ ತುಂಬಾ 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 ನೋವಾಗ್ತದೆ.
ಅಲ್ಲ ಸರ್, ಭಯಂಕರ
ಅವರು ಲಾಸ್ಟ್ ಲಾಸ್ಟ್ ಅವರಿಗೂ ಅದ್ರ ಬಗ್ಗೆ ಇನ್ನೊಂದು 2 ವರ್ಷದ ನಂತರ ಬಿಡ್ತಾ ಇದ್ರು yakshagana ವೃತ್ತಿ, yakshagana ಬಿಡ್ತಾ ಇದ್ರು, yakshagana ಬಿಡ್ತಿಲ್ಲ, ಅದು ಹವ್ಯಾಸ ಆಗಿರ್ತಿದ್ರು.
ಅರಿವು ಬಂದಿತ್ತು. ಹಾ, ಹವ್ಯಾಸ ಹೇಗೆ? ಹವ್ಯಾಸ.
ಯಾಕಂದ್ರೆ ನನ್ನ ಸಂಸಾರದ ಜೊತೆ ನಂಗೆ ದಿನ ಕಳೆದಕ್ಕೆ ಆಗುದಿಲ್ಲ.
ಹ್ಮ್
ಮಗ ಸ್ಕೂಲಿಗೆ ಹೋಗ ನನ್ನ ಬಿಟ್ಟು ಬನ್ನಿ ಪಪ್ಪ ಅಂತಾನೆ, ನನ್ನ ಜೊತೆ ಆಟ ಆಡ ಅಂತಾನೆ, ನನ್ನ ಜೊತೆ ಎಲ್ಲ ಟೈಮ್ ತಗೊಳ್ಳಿಕ್ಕೆ ನನಗೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಬರೀ ಕಲೆ ಕಲೆ ಅಂತ ಇದ್ರೆ ನನ್ ಸಂಸಾರದ ಜೊತೆಲಿ ಎಷ್ಟೊತ್ತು ಇರೋದು ಅಂತ ಅವರು ಅಷ್ಟು ಲಾಸ್ಟ್ ಲಾಸ್ಟ್ ಇನ್ನೊಂದು 2 ವರ್ಷ ಆಗಿದ್ರೆ ವೃತ್ತಿ yakshagana ದಿಂದ ಅವರು ಹೊರ ಬರ್ತಾ ಇದ್ರು.
ಹೌದು. ಎಷ್ಟೊಂದು 36 ವರ್ಷ ಆಗಿತ್ತು ಸರ್ ಅವ್ರಿಗೆ.
35 ವರ್ಷ, 35 ವರ್ಷ.
35 ವರ್ಷದಲ್ಲಿ ತೀರಿ ಅವರು, ಸಣ್ಣ ಪ್ರಾಯ.
ಹೌದು.
ಈಗಿದ್ರೆ 70 ಆಗ್ತಿತ್ತೇನೋ, 69.
ಅದು ಒಂದು ಏಜ್ ತುಂಬಾ ಡೇಂಜರ್ ಏಜ್ ಸರ್.
ಅಲ್ಲ, ಹಾ.
ವಿವೇಕಾನಂದರು, ಶಂಕರಾಚಾರ್ಯರು, ಅಲೆಕ್ಸಾಂಡರು, ಶಂಕರ್ನಾಗು, ಹೌದು, ಒಳ್ಳೊಳ್ಳೆ ಇದನ್ನ ದೇವ್ರು ಹೀಗೆ ಕೊಟ್ಟು ಕಸ್ಕೊಂಡ್ಬಿಡ್ತಾನೆ, ಈಗ ತೋರಿಸ್ತಾನೆ, ಕಸ್ಕೊಂಡ್ಬಿಡ್ತಾನೆ.
ಹೌದು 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 ಹೌದು. ಶಂಕರ್ನಾಗ್ ಅದೇ ವರ್ಷ ಹೋಗಿದ್ದು. ಹೌದು.
ಅದು ಹೇಳಿ ಅದು ನಾವೀಗ ಹೇಳ್ಬೋದು, ನಾನು ಅದೊಂದು ಸೀನ್ ಈ ತರ ಮಾಡಿದೆ, ಅದು ಒಂದು ಹಾಡು ಆ ತರ ಮಾಡಿದೆ, ಅದೊಂದು ಬ್ಯಾಲೆ, ಈ ಬ್ಯಾಲೆ ಪಾಲೆ ಇದೆಲ್ಲ ಮಾಡುದು ಅವ್ರು ಮಾಡಿ ಬಿಟ್ಟಿದ್ದಾರೆ.
ಹ್ಮ್. ಮಾಡಿಬಿಟ್ಟಿದ್ದಾರೆ.
ಮುಂದಿನ ಒಂದು 40 ವರ್ಷಕ್ಕೆ ಬೇಕಾಗುವಂತ yakshagana ಕ್ಕೆ ಬೇಕಾಗುವಂತ ಆಪರೇಷನ್ಗಳನ್ನ ಪೂರ ಅವರೇ ಮಾಡಿ ಬಿಟ್ಟಿದ್ದಾರೆ.
ಮಾಡಿದ್ದಾರೆ.
ಆಯ್ತಾ? ಒಬ್ಬ ರಾಜ ಕೂತ್ಕೊಂಡಿದ್ದ, ಅವನಿಗೆ ಒಳ್ಳೆ ಮನಸ್ಸು, ಕೆಟ್ಟ ಮನಸ್ಸು, ಅದಕ್ಕೆ 2 ಪಾತ್ರಗಳ ಸೃಷ್ಟಿ, ಮತ್ತೆ ಇದೇ ತರ ಜಲಕ್ರೀಡೆಗಳಾಗ್ಲಿ, ನಾವು ಮುಂದೊಂದು 40-50 ವರ್ಷಕ್ಕೆ ಮಾಡ್ಬೇಕಾದನ್ನ ಅವರೆಲ್ಲ
ಹ್ಮ್ ಹ್ಮ್. ಹೌದು. ಅವತ್ತೇ ಮಾಡಿದಾರೆ. ನಾವು ಈಗ ಕೆಲವರು ಮಾಡುದನ್ನ ಅವ್ರು ಅವತ್ತೇ ಮಾಡಿದ್ರು.
ಅವ್ರು ಅವಾಗೆ ಮಾಡಿ ತೋರ್ಸು. ಹೋದ್ ಸಾರಿ ಒಂದು ನಮ್ಮಲ್ಲಿ ಒಬ್ರು ಭಾಗವತ, ನಾನು ಇದೊಂದು ಇಲ್ಲ, ಇದನ್ನು ನಾವು ನೋಡ್ರೆ 40 ವರ್ಷ ಮೊದಲು ಮಾಡಿರೋದು ಹೌದಾ ಮರ್ರೆ, ಕಡೆಗೆ ಹೇಳ್ದೆ ಇದು ನೋಡಿ ಹೀಗೆ ಇದು.
ಮಾಡಿಬಿಟ್ಟು. ಮತ್ತೆ ಅಂತ ಒಂದು ಪ್ರತಿಭಾವಂತ.
ತಂದೆಯವರು ಕೂಡ ಭಾಗವತರು ಅವ್ರದ್ದು.
ತಂದೆಯವರು ಭಾಗವತರು, ತಂದೆಯವರು ಭಾಗವತರು.
ರಾಮಚಂದ್ರ
ತುಂಬಾ ಪಣಕ್ ಪಣಕಂದ್ರೆ ನಮ್ಮ ನಾಡು ಅಷ್ಟು ಪಣಕಂದ್ರೆ ಒಂದು ಕೃಷ್ಣ ಲೀಲೆ ಅಂದ್ರೆ ಲೀಲಾಮೂರ್ತಿ ಶ್ರೀಕೃಷ್ಣ ಇದ್ದಂಗ ಒಂಥರ ಪಣಕ್.
ಅಲ್ಲ. ಹ್ಮ್ ಹ್ಮ್ ಹ ಹ್ಮ್
ಆ ಪಣಕಿನಲ್ಲೇ ಜನರ ಮನಸ್ಸು ಗೆದ್ದವರು.
ಜನರ ಹೌದು ಹೌದು, ಖಂಡಿತ ಖಂಡಿತ. ಒಂದು ಉತ್ತಮ ಕಲಾವಿದ ಅದು. ಅವ್ರ ಬಗ್ಗೆ ಬಹಳಷ್ಟು ತಿಳಿಸಿದ್ರಿ ತಾವು, ತಮ್ಮ ಒಡನಾಟ ಕೂಡ ತಿಳಿಸಿದ್ರಿ. ಹಾಗೆ ಈ ಎಪಿಸೋಡ್ ಇಲ್ಲಿಗೆ ಮುಗಿಸೋಣಲ್ಲ ಸರ್? ಹಾಗೆ ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ ಸರ್.
ಸರಿ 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 ಸರಿ.
ಧನ್ಯವಾದಗಳು. Thank you sir, thank you. ಆತ್ಮೀಯ ವೀಕ್ಷಕರೇ, ಕಾಳಿಂಗ ನಾವಡರ ಜೊತೆ ಇದ್ದಂತ ಒಂದು ಅವರ ಒಂದು ಒಡನಾಟ, ಅದ್ರ ಬಗ್ಗೆ ಅವರು ತಿಳಿಸಿದರು. ಇವರಿಗಿಂತ ಅವರು ಸೀನಿಯರ್, 10 ವರ್ಷ ದೊಡ್ಡವರು ಅಂತ ಹೇಳಿದ್ದಾರೆ. ಗುರು ಸಮಾನರು ಅವರು ನಿಜವಾಗಿ. ಅವರು ಇವರ ಕಾಲು ಎಳಿತಿದ್ರು, ಇವರ ತಮಾಷೆ ಮಾಡ್ತಿದ್ರು, ಎಲ್ಲಾ ವಿಷಯವನ್ನು ಅವರು ತಿಳಿಸಿದ್ದಾರೆ ವಿವರವಾಗಿ. ಮತ್ತೆ ಕೊನೆಯ ದಿನಗಳನ್ನು ಕೂಡ ಕಣ್ಣಾರೆ ಕಂಡಂತವ್ರು ಇವರು. ಕಲಾರಂಗಕ್ಕೆ ಒಂದು ಕರಾಳ ದಿನ ಅಂತ ಅದಾಗಿತ್ತು. ಇನ್ ಇದ್ದಿದ್ರೆ ಹೇಗಿರ್ತಿತ್ತು ಎನ್ನುವಂತ ಕಲ್ಪನೆ ನಮ್ಗೆ ಈಗಲೂ ಇದೆ, ಎಲ್ಲರಿಗೂ ಇದೆ, yakshagana ಅಭಿಮಾನಿಗಳಿಗೆ. ಹಾಗೆ ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ಮುಂದಿನ ಪಯಣ, ಸದಾಶಿವ ಅಮೀನ್ ಸರ್ ಅವರ ಮುಂದಿನ ಪಯಣವನ್ನ ನಿಮ್ಗೆ ತಿಳಿಸ್ಲಿಕ್ಕಿದ್ದೇವೆ. ನೋಡ್ತಾ ಇರಿ ಭಾವಸ್ಪಂದನ ಕಾರ್ಯಕ್ರಮ. ನಮಸ್ಕಾರ.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.